ಏನು ಹೀರೋ ಅಂತ ಹೇಳಿದ್ರೆ ಡೆಫಿನೇಷನ್ನು? ಯಾರು ಸಿನಿಮಾಗಳಲ್ಲಿ ಲಾಂಗ್ ಹಿಡ್ಕೊಂಡು ಬರ್ತಾನೋ, ಮಚ್ಚು ಹಿಡ್ಕೊಂಡು ಬರ್ತಾನೋ, ಅಥವಾ ಗುಲಾಬಿ ಹಿಡ್ಕೊಂಡು ಬರ್ತಾನೋ, ಬೈಕ್ ಓಡಿಸ್ಕೊಂಡು ಬರ್ತಾನೋ, 10 ಜನಕ್ಕೆ ಒಟ್ಟಿಗೆ ಹೊಡಿತಾನೋ ಅವನು ಹೀರೋ ಅಂತ ನಮ್ಮೆಲ್ಲರ ಕಲ್ಪನೆ. ಆದರೆ ಸ್ನೇಹಿತರೆ, ಹೀರೋ ಅನ್ನೋ ಪದಕ್ಕೆ ಡಿಕ್ಷನರಿಯಲ್ಲಿ ಬೇರೆಯದೇ ಅರ್ಥ ಇದೆ. ನೀವು ಡಿಕ್ಷನರಿ ತೆಗೆದು ನೋಡಿ, ಹೀರೋ ಅಂದರೆ ಅರ್ಥ ಕನ್ನಡದಲ್ಲಿ ನಟ ಅಲ್ಲ. ನಟ ಅನ್ನೋದಕ್ಕೆ ಆಕ್ಟರ್ ಅಂತ ಕರೀತಾರೆ, ನಟಿ ಅನ್ನೋದಕ್ಕೆ ಆಕ್ಟ್ರೆಸ್ ಅಂತ ಕರೀತಾರೆ. ಹೀರೋ ಅಂದ್ರೆ ಅರ್ಥ ನಾಯಕ, ಹೀರೋಯಿನ್ ಅಂದ್ರೆ ನಾಯಕಿ ಅಂತ. ನಾವು ಹೀರೋ ಅಂತ ಯಾರನ್ನ ಆರಾಧಿಸ್ತೀವೋ ಅವ್ರ ಥರ ಆಗ್ತೀವಿ. ನಾವು ನಮ್ಮ ಅಪ್ಪ ಅಮ್ಮನ ಥರ ಯಾಕೆ ಆಗಿದ್ದೀವಿ, ಕೆಲವು ಗುಣಗಳು ನಮಗೆ ಬಂದಿದ್ದಾವೆ ಅಂತ ಹೇಳಿದ್ರೆ ನಮ್ಮ ಅಪ್ಪ ಅಮ್ಮನ ನಾವು ಇಷ್ಟಪಡ್ತಾ ಇದ್ವಿ. ನಮ್ಮ ಶಿಕ್ಷಕರ ಥರ ಯಾಕೆ ಕೆಲವೊಂದು ಗುಣಗಳು ನಮಗೆ ಬಂದಿದ್ದಾವೆ ಅಂತ ಹೇಳಿದ್ರೆ ನಾವು ಆ ಶಿಕ್ಷಕರನ್ನ ಇಷ್ಟಪಡ್ತಾ ಇದ್ವಿ. ನಮ್ಮ ಕಣ್ಣೆದುರುಗಡೆ ಸದಾಕಾಲ ಮಚ್ಚು, ಲಾಂಗು, ಗುಲಾಬಿಗಳು ಓಡಾಡ್ತಾ ಇದ್ರೆ, ಬೈಕ್ಗಳು ಓಡಾಡ್ತಾ ಇದ್ರೆ, ಅವ್ರನ್ನ ಹೀರೋ ಅಂತ ಪ್ರತಿಬಿಂಬಿಸ್ತಾ ಇದ್ರೆ, ಅವರ ಆರಾಧನಾ ಪ್ರವೃತ್ತಿ ನಮ್ಮ ಮನಸ್ಸಿನೊಳಗಡೆ ಬೆಳೀತಾ ಇದ್ರೆ, ನಾವು ಅವ್ರೇನ್ ಕೆಟ್ಟ ಕೆಲಸಗಳನ್ನ ಸಿನಿಮಾದಲ್ಲಿ ಮಾಡ್ತಾ ಇದ್ದಾರೋ ಅದೇ ಥರ ಆಗ್ಬಿಡ್ತೀವಿ. ಸಹಜ. ಇದಕ್ಕೇನು ನಾವು ಸೈಕಾಲಜಿ ಓದ್ಕೊಂಡು ಬರ್ಬೇಕಾಗಿಲ್ಲ, ಫಿಲಾಸಫಿ ಓದ್ಕೊಂಡು ಬರ್ಬೇಕಾಗಿಲ್ಲ, ಅಥವಾ ಇನ್ನೇನೋ ಗ್ರಾಜ್ಯುಯೇಟ್ಸ್ಗಳಾಗಿ ಬರ್ಬೇಕಿತ್ತಿಲ್ಲ. Common sense. ಇವತ್ತು ಸಿನಿಮಾ ತಾರೆಗಳನ್ನ ಇಷ್ಟಪಡ್ತಾ ಇರೋದ್ರಿಂದ ಸಿನಿಮಾ ತಾರೆಗಳು ಸಿನಿಮಾದಲ್ಲಿ ತೋರಿಸ್ತಕ್ಕಂಥ ಎಲ್ಲ ಕೆಟ್ಟ ಗುಣಗಳು ನಮ್ಮ ಮಕ್ಕಳಲ್ಲಿ ಆವಾಹನೆ ಆಗ್ತಾ ಇದೆ. ಇದನ್ನು ತಪ್ಪಿಸೋದಕ್ಕೆ ಏನು ಮಾಡಬೇಕು? ನಿಜವಾದ ಹೀರೋ ಯಾರು ಅಂತ ಅವ್ರಿಗೆ ಹೇಳ್ಕೊಡ್ಬೇಕು. ಯಾರು ನಾಯಕ ಅಂದ್ರೆ ಯಾರು ದೇಶಕ್ಕೋಸ್ಕರ, ಯಾರು ಧರ್ಮಕ್ಕೋಸ್ಕರ, ಯಾರು ಸಮಾಜಕ್ಕೋಸ್ಕರ, ಯಾರು ಇನ್ನೊಬ್ಬರಿಗೋಸ್ಕರ, ಯಾರು ತಮ್ಮೂರಿಗೋಸ್ಕರ, ತನ್ನ ಜನರಿಗೋಸ್ಕರ ಪ್ರಾಣ ಕೊಡ ಸಿದ್ಧನಿರ್ತಾನೋ, ಯಾರು ದೇಶಕ್ಕೋಸ್ಕರ ಮರುಗುತ್ತಾನೋ, ಯಾರು ದೇಶಕ್ಕೋಸ್ಕರ ಕಣ್ಣೀರಿಡ್ತಾನೋ, ಯಾರು ದೇಶಕ್ಕೋಸ್ಕರ ತನ್ನ ಜೀವನವನ್ನ ಸಮರ್ಪಿಸ್ತಾನೋ, ಯಾರು ದೇಶಕ್ಕೋಸ್ಕರ ತನ್ನ ಸಮಯವನ್ನ ಮೀಸಲಿಡ್ತಾನೋ ಅಂಥವನನ್ನ ಹೀರೋ ಅಂತ ಕರಿಬೇಕಾಗತ್ತೆ. ಈ ಒಂದು ಪಾಠವನ್ನ ನಮ್ಮ ಜನಾಂಗಕ್ಕೆ, ಯುವ ಜನಾಂಗಕ್ಕೆ, ವಿಶೇಷವಾಗಿ ಹೈಸ್ಕೂಲ್ ಮಕ್ಕಳಿಗೆ ನಾವು ಸಾರ್ವತ್ರಿಕವಾಗಿ, ವ್ಯಾಪಕವಾಗಿ ಒಂದು ವರ್ಷ ಬೋಧನೆ ಮಾಡಿದರೆ ಸಾಕು, ಒಂದೇ ಒಂದು ವರ್ಷ ಬೋಧನೆ ಮಾಡಿದರೆ ಸಾಕು, ದೇಶದ ಭವಿಷ್ಯ ಬದಲಾಗುತ್ತೆ. ಇದನ್ನ ನಾವು ಮೌಲ್ಯ ಶಿಕ್ಷಣ ಅಂತ ಕರಿತೀವಿ.